ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ noni gastrin.
So acidity ಆಗಲಿ, ಹೈಪರ್ ಆ್ಯಸಿಡಿಟಿ ಆಗಲಿ, ಎಲ್ಲ ಕೂಡ ಅವಿಪತ್ತಿಕರ ಚೂರ್ಣವನ್ನು ಸ್ವೀಕರಿಸ್ಬೋದು. ಅವಿಪತ್ತಿಕರ ಚೂರ್ಣದಲ್ಲಿ ಸಕ್ಕರೆ ಇರುತ್ತೆ. ಡಯಾಬಿಟಿಸ್ ಇತ್ತು ಅಂತ ಹೇಳಿದರೆ ಆವಾಗ ಅವರು ತ್ರಿಫಲಾ ಚೂರ್ಣವನ್ನು ತಗೊಳ್ಳೋದು ಉತ್ತಮ. ಎಚ್ ಪೈಲೋರಿ ಬಗ್ಗೆ ತುಂಬ ನಾವು ಚರ್ಚೆ ಮಾಡ್ತಾ ಇದ್ವಿ. ಸೊ ಎಚ್ ಪೈಲೋರಿಯಲ್ಲೂ ಕೂಡ ನಾವು ಅವಿಪತ್ತಿಕರ ಚೂರ್ಣವನ್ನು ತಗೋಬಹುದು. ಸೊ ಕಾನ್ಸ್ಟಿಪೇಷನ್ ರಿಲೀವ್ ಆಯಿತು ಅಂತ ಹೇಳಿದರೆ ಅಲ್ಲಿಗೆ ಪೈಲ್ಸ್ ಮತ್ತು ಫಿಶರ್ ರಿಲೀವ್ ಆಗೇ ಆಗುತ್ತೆ. ಎಲ್ರಿಗೂ ನಮಸ್ಕಾರ, Vistara Health ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಶರದ್ ಕುಲಕರ್ಣಿ, ಆಯುರ್ವೇದ ತಜ್ಞ, ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ, ಎಚ್ ಎಸ್ ಆರ್ ಬಡಾವಣೆ ಮತ್ತು ಬನ್ನೇರುಘಟ್ಟ ರಸ್ತೆ, ಬೆಂಗಳೂರು. ತ್ರಿಫಲಾ ಚೂರ್ಣದ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಚರ್ಚೆ ಮಾಡ್ತಾ ಇದ್ವಿ. ಸೊ ಹಲವಾರು ಜನರು ಅದನ್ನು ಪ್ರಶಂಸೆ ಕೂಡ ಮಾಡಿದ್ದಾರೆ. ಅದೇ ರೀತಿ ತ್ರಿಫಲಾ ಚೂರ್ಣದ ಮಹತ್ವವನ್ನು ತಿಳಿಸಿದ ಮೇಲೆ ಅವಿಪತ್ತಿಕರ ಚೂರ್ಣದ ಬಗ್ಗೆ ಹೇಳಿ ಸರ್ ಅಂತ ತುಂಬ ಜನ ಕಮೆಂಟ್ ಮಾಡ್ತಿದ್ರು. ಸೊ ಅವಿಪತ್ತಿಕರ ಚೂರ್ಣ ಅಂದರೆ ಏನು, ಅವಿಪತ್ತಿಕರ ಚೂರ್ಣದಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಇದರಲ್ಲಿ ಇದೆ, ಪ್ಲಸ್ ಇದನ್ನು ಹೇಗೆ ನಾವು ಉಪಯೋಗಿಸ್ಬೋದು, ಏನೆಲ್ಲ ಇದರಿಂದ ಬೆನಿಫಿಟ್ಸ್ ಅಂತ ನಾನು ತಿಳಿಸ್ಕೊಡ್ತೇನೆ. ಅದೇ ರೀತಿ ಮೊದಲನೇ ಪ್ರಶ್ನೆ ಏನು ಬರುತ್ತೆ ಯಾವಾಗಲೂ ಅಂತ ಹೇಳಿದರೆ, ಸರ್ ಅವಿಪತ್ತಿಕರ ಚೂರ್ಣ ನನಗೆ ಗೊತ್ತು, ಯಾವ ಕಂಪ್ನಿ ತೊಗೊಂಡ್ರೆ ಒಳ್ಳೆಯದು ಅಂತ ತುಂಬ ಜನ ಕೇಳ್ತಿರ್ತಾರೆ. ಸೊ ಹತ್ತಿರದ ನಿಮ್ಮ ಆಯುರ್ವೇದ ವೈದ್ಯರನ್ನು ಭೇಟಿಯಾಗೋದಾಗಲಿ ಅಥವಾ ಹತ್ತಿರದ ಆಯುರ್ವೇದ ಶಾಪ್ನಲ್ಲಿ ಸಿಗುವಂಥ ಯಾವುದೇ ಅವಿಪತ್ತಿಕರ ಚೂರ್ಣದ ಬ್ರ್ಯಾಂಡ್ ಇದೆ, ಅದು ತೊಂದರೆ ಇಲ್ಲ, ಅದನ್ನು ನೀವು ಖಂಡಿತವಾಗ್ಲೂ ಸ್ವೀಕರಿಸ್ಬೋದು. ಎಲ್ಲ ಕೂಡ ಕರೆಕ್ಟಾಗಿಯೇ ಮ್ಯಾನುಫ್ಯಾಕ್ಚರ್ ಆಗಿ ಬಂದಿರುವಂಥದ್ದು ಇರುತ್ತೆ. ಸೊ ಯಾವುದು ಬ್ರ್ಯಾಂಡ್ ಇದ್ದರೂ ಕೂಡ ಪರವಾಗಿಲ್ಲ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಇದು ಅವಿಪತ್ತಿಕರ ಚೂರ್ಣದ ಬಗ್ಗೆ ಡಿಸ್ಕ್ಲೇಮರ್ ಫಸ್ಟ್. ಇನ್ನು ಅವಿಪತ್ತಿಕರ ಚೂರ್ಣದಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅಂತ ಹೇಳಿದರೆ, ಕೀ ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ ನಾನು. ಮುಖ್ಯವಾಗಿ ತ್ರಿಕಟು ಅಂತ ಹೇಳ್ತೇವೆ. ಸೊ ಅದರಲ್ಲಿ ಕಾಳು ಮೆಣಸು ಇರುತ್ತೆ, ಆಮೇಲೆ ಹಿಪ್ಪಲಿ ಇರುತ್ತೆ, ಆಮೇಲೆ ಶುಂಠಿ ಇರುತ್ತೆ, ಪ್ಲಸ್ ತ್ರಿಫಲ, ಅಳಲೆಕಾಯಿ, ತಾರೆಕಾಯಿ ಮತ್ತು ನೆಲ್ಲಿಕಾಯಿ. ಇದಲ್ಲದೆ ಇನ್ನೂ ಹಲವಾರು ಇಂಗ್ರೀಡಿಯೆಂಟ್ಸ್ಗಳು ಅದರಲ್ಲಿ ಇರುತ್ತೆ. ಇನ್ನೂ ಸರಿ ಸುಮಾರು ಎಂಟು ಇಂಗ್ರೀಡಿಯೆಂಟ್ಸ್ ಅಷ್ಟು ಇರುತ್ತೆ. ಸೊ ಬಿಡ ಲವಣ ಇರಬಹುದು, ವಿಡಂಗ ಇರಬಹುದು, ಆಮೇಲೆ ನಮ್ಮ ಶ ಸಕ್ಕರೆ ಇರಬಹುದು, ತ್ರಿವೃತ್ ಇರಬಹುದು. ಸೊ ಈ ಅವಿಪತ್ತಿಕರ ಚೂರ್ಣದಲ್ಲಿ ಸಕ್ಕರೆ ಇರುತ್ತೆ. ಸಕ್ಕರೆ ಅಂಶ ಇರೋದ್ರಿಂದ ನಾವು ಯೂಶ್ವಲಿ ಇದನ್ನು ಡಯಾಬಿಟೀಸ್ ಯಾರಿಗಿದೆ, ಸಕ್ಕರೆ ಕಾಯಿಲೆ ಯಾರಿಗಿದೆ, ಶುಗರ್ ಯಾರಿಗಿದೆ, ಅವರು ಅವರು ಇದನ್ನು ನಿಯಮಿತವಾಗಿ ತಗೊಳ್ಳಿ ಅಥವಾ ತಗೊಳ್ಳದೆ ಇದ್ದರೆ ಒಳ್ಳೆಯದು ಅಂತ ನಾವು ಯೂಶ್ವಲಿ ಹೇಳ್ತೇವೆ.
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, gas ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಅದ್ರ ಬದಲು ಅವರು ತ್ರಿಫಲಾ ಚೂರ್ಣವನ್ನು ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಆ್ಯಂಡ್ ತ್ರಿವೃತ್ ಇರೋದ್ರಿಂದ ಇದನ್ನು ತಗೊಂಡ್ಮೇಲೆ ಕೆಲವೊಬ್ಬರಿಗೆ ಲೂಸ್ ಮೋಷನ್ಸ್ ಆಗುವಂಥದ್ದು ಅಥವಾ ವಾಟರಿ ಮೋಷನ್ಸ್ ಆಗುವಂಥದ್ದು ಆಗುತ್ತೆ, ಸ್ವಲ್ಪ ಬೇದಿ ಆದಂಗೆ ಆಗುತ್ತೆ. ಅಂಥವರು ಕೂಡ ಏನು ಮಾಡಬೇಕಂತ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೇನೆ. ಸೊ ಮುಖ್ಯವಾಗಿ ಹೇಗೆ ಇದನ್ನು ಪ್ರಯೋಗ ಮಾಡಬೇಕು, ಎಷ್ಟು ಡೋಸೇಜ್ ಸರ್ ಅಂತ ಕೇಳ್ತಿರ್ತಾರೆ. ಸೊ ಈ ಭೈಷಜ್ಯ ರತ್ನಾವಳಿಯಲ್ಲಿ ಹೇಳಿರುವಂಥದ್ದು ಒಂದು ಆಯುರ್ವೇದದ ಗ್ರಂಥ ಇದು. ಇದರಲ್ಲಿ ಈ ಅವಿಪತ್ತಿಕರ ಚೂರ್ಣದ ಬಗ್ಗೆ ಹೇಳಿದ್ದಾರೆ. ಹೇಗೆ ಇದನ್ನು ನಾವು ತಗೊಳ್ಬೇಕು ಅಂತ ಹೇಳಿದರೆ, ಯೂಶ್ವಲಿ ಪ್ರಾಕ್ಟೀಸಲ್ಲಿ ರಾತ್ರಿ ನಾವು ಒಂದು ಸ್ಪೂನು ಅಥವಾ ಒಂದು ಅರ್ಧ ಸ್ಪೂನನ್ನು ಬಿಸಿ ನೀರಿಗೆ ಹಾಕಿ ತಗೊಳ್ಳಿ ಅಂತ ಯೂಶ್ವಲಿ ಹೇಳ್ತೇವೆ. ಈ ರೀತಿ ಎಲ್ಲರೂ ಕೂಡ ಸ್ವೀಕರಿಸ್ಬೋದು. ತುಂಬ ಸ್ಪೆಸಿಫಿಕ್ ಆಗಿ ಗಟ್ ಇಶ್ಯೂಸ್ ಇದೆ ಅಂತ ಹೇಳುವಾಗ ಊಟದ ಮುಂಚೆ, ಅಂದರೆ ಇನ್ನೇನು ಊಟ ಸ್ಟಾರ್ಟ್ ಮಾಡ್ತಾ ಇರ್ತೀರಾ ಆ ಸಂದರ್ಭದಲ್ಲಿ ನಾವು ಇದನ್ನು ತಗೊಂಡ್ರೆ ತುಂಬ ಒಳ್ಳೆಯದು, ಅಥವಾ ಊಟದ ಮಿಡ್ಲ್ನಲ್ಲಿ ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತ ಕೂಡ ರೆಫರೆನ್ಸ್ಗಳಿದೆ. ಸೊ ಇದೆಲ್ಲ ನಾವು ಈ ರೀತಿ ತೊಗೊಂಡ್ರೂ ಕೂಡ ಏನು ತೊಂದರೆ ಇಲ್ಲ. ಇನ್ನು ಯಾವುದ್ರ ಜೊತೆ ತೊಗೋಬೇಕು ಸರ್ ಅಂತ ಕೇಳ್ತಿರ್ತಾರೆ. ಸೊ ಬಿಸಿ ನೀರಿನ ಜೊತೆ ಖಂಡಿತವಾಗ್ಲೂ ತೊಗೊಳ್ಬೋದು, ಮಜ್ಜಿಗೆಯ ಜೊತೆ ತೊಗೊಳ್ಬೋದು, ಜೇನುತುಪ್ಪದ ಜೊತೆ ಕೂಡ ನಾವು ಇದನ್ನು ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಡೋಸೇಜ್ ಕೂಡ ನಾನು ನಿಮ್ಗೆ ಹೇಳಿದ್ದೇನೆ, ಅರ್ಧ ಸ್ಪೂನಿಂದ ಒಂದು ಸ್ಪೂನಷ್ಟು ದಿವಸಕ್ಕೆ ಒಂದು ಸರಿ ತೊಗೊಂಡ್ರೆ ಸಾಕು. ಇನ್ನು ಏನು ಸರ್ ಯಾವುದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಇದು, ಯಾರೆಲ್ಲ ತಗೊಳ್ಬಹುದು ಅಂತ ಹೇಳುವವರು, ಸೊ ಮೊದಲನೇದಾಗಿ ಯಾರಿಗೆಲ್ಲ ಎದೆಯಲ್ಲಿ ಉರಿ ಇದೆ, ಹುಳಿ ತೇಗು ಬರ್ತಾ ಇದೆ, ಆಮೇಲೆ ರಿಫ್ಲಕ್ಸ್ ಡಿಸಾರ್ಡರ್ ಏನು ಹೇಳ್ತೇವೆ, G E R D, gastro oesophageal reflux disorder ಅಂತ ಏನು ಹೇಳ್ತೇವೆ, ಅವರೆಲ್ಲ ಕೂಡ ಅಫ್ಕೋರ್ಸ್ ವೈದ್ಯರ ಸಲಹೆ ಮೇಲೇ ಇದನ್ನು ತಗೊಳ್ಬೇಕು. ವೈದ್ಯರ ಸಲಹೆ ಮೇರೆಗೇ ಆಯುರ್ವೇದ ವೈದ್ಯರ ಸಲಹೆ ಸಲಹೆಯನ್ನು ಪಡೆದುಕೊಂಡ್ಬಿಟ್ಟೆ ತಗೊಳ್ಬೇಕು. ಬಟ್ ಜನರಲ್ ಆಗಿ ನಾನು ಇಂಡಿಕೇಷನ್ಸ್ಗಳನ್ನ ಹೇಳ್ತಿದ್ದೇನೆ. ಸೊ ಆ್ಯಸಿಡಿಟಿ ಆಗಲಿ, ಹೈಪರ್ ಆ್ಯಸಿಡಿಟಿ ಆಗಲಿ, ಅಥವಾ ಇಂಡೈಜೆಷನ್, ಅವ್ರಿಗೆ ಹಸಿವಾಗ್ತಿಲ್ಲ ಸರಿಯಾಗಿ, ಅವರೆಲ್ಲ ಕೂಡ ಅವಿಪತ್ತಿಕರ ಚೂರ್ಣವನ್ನು ಸ್ವೀಕರಿಸ್ಬೋದು. ಅಫ್ಕೋರ್ಸ್ ಡಯಾಬಿಟಿಸ್ ಇತ್ತು ಅಂತ ಹೇಳಿದರೆ ಆವಾಗ ಅವರು ತ್ರಿಫಲಾ ಚೂರ್ಣವನ್ನು ತೊಗೊಳ್ಳೋದು ಉತ್ತಮ, ಯಾಕೆಂದರೆ ಇದರಲ್ಲಿ ಸಕ್ಕರೆ ಇರುತ್ತೆ ಅಂತ ನಾನು ಆವಾಗಲೇ ಹೇಳಿದೆ ನಿಮಗೆ. ಇನ್ನು next G R D H pylori, H pylori ಬಗ್ಗೆ ತುಂಬ ನಾವು ಚರ್ಚೆ ಮಾಡ್ತಾ ಇದ್ವಿ. ಸೊ ಎಚ್ ಪೈಲೋರಿಯಲ್ಲೂ ಕೂಡ ನಾವು ಅವಿಪತ್ತಿಕರ ಚೂರ್ಣವನ್ನು ತಗೋಬಹುದು. ಅದೇ ರೀತಿ I B S, I B D, colitis ಏನು ನಾವು ಗ್ರಹಣಿ ರೋಗ ಅಂತ ಹೇಳ್ತೇವೆ, ಇದರಲ್ಲೂ ಕೂಡ ಅವಿಪತ್ತಿಕರ ಚೂರ್ಣದ ಒಂದು ಮಹತ್ವ ತುಂಬ ಇದೆ. ನಾವು ಖಂಡಿತವಾಗ್ಲೂ ಇದನ್ನು ತಗೊಳ್ಬೋದು ಅದರಲ್ಲಿ. ಆಮೇಲೆ ಈ ಗಟ್ ರಿಲೇಟೆಡ್ ಡಿಸಾರ್ಡರ್ಸ್ ಆದಮೇಲೆ ಪೈಲ್ಸ್ ಇತ್ತು, ಪೈಲ್ಸ್ ಏನಾದರೂ ಇದೆ ಅಥವಾ ಫಿಶರ್ ಇದೆ ಅಂತ ಹೇಳಿದ್ರು ಅದರಲ್ಲೂ ತೊಗೋಬೋದು. ಮಲ ಏನು ಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಅಂತ ಹೇಳ್ತೇವೆ, ವಿಬಂಧ ಅಂತ ಏನು ಹೇಳ್ತೇವೆ, ಕಾನ್ಸ್ಟಿಪೇಷನಲ್ಲೂ ಕೂಡ ಅವಿಪತ್ತಿಕರ ಚೂರ್ಣದಿಂದ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಇದರಲ್ಲಿ ತ್ರಿಫಲ ಜೊತೆ ಮತ್ತು ಇನ್ನೊಂದಿಷ್ಟು ಇಂಗ್ರೀಡಿಯೆಂಟ್ಸ್ಗಳಿರುತ್ತೆ. ಸೊ ಅದರಿಂದ ಬೆನಿಫಿಟ್ಸ್ಗಳು ಆಗೇ ಆಗುತ್ತೆ. ಸೊ ಕಾನ್ಸ್ಟಿಪೇಷನ್ ರಿಲೀವ್ ಆಯಿತು ಅಂತ ಹೇಳಿದರೆ ಅಲ್ಲಿಗೆ ಪೈಲ್ಸ್ ಮತ್ತು ಫಿಶರ್ ರಿಲೀವ್ ಆಗೇ ಆಗುತ್ತೆ. ಅದಲ್ಲದೆ ಓವರಾಲ್ ಏನು gut health ಇದೆ ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಅವಿಪತ್ತಿಕರ ಚೂರ್ಣವನ್ನು ತಗೋಬಹುದು. ಯೂರಿನರಿ ಡಿಸಾರ್ಡರ್ಸ್ ಯಾರಿಗಾದರೂ ಇತ್ತು, ಪದೇ ಪದೇ ಮೂತ್ರಕ್ಕೆ ಹೋಗ್ತಾ ಇದ್ದಾರೆ, ಮೂತ್ರದಲ್ಲಿ ಉರಿ ಇದೆ, ಸೊ ಅವರು ಕೂಡ ಎಲ್ಲಿ ಪಿತ್ತದೋಷ ಜಾಸ್ತಿ ಆಗಿದೆ ಅಲ್ಲಿ ಅವಿಪತ್ತಿಕರ ಚೂರ್ಣವನ್ನು ನಾವು ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಸರ್ ಯಾರೆಲ್ಲ ಇದನ್ನು ಯೂಸ್ ಮಾಡಬಾರ್ದು ಅಂತ ಏನಾದರೂ ಇದೆಯಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಪ್ರೆಗ್ನೆನ್ಸಿಲಿ ನಾವು ಇದನ್ನು ಯೂಶ್ವಲಿ ಅವಾಯ್ಡ್ ಮಾಡೋದಕ್ಕೆ ಹೇಳ್ತೇವೆ. ಪ್ಲಸ್ ತುಂಬ ಚಿಕ್ಕ ಮಕ್ಕಳಿದ್ದಾರೆ ಅಂತ ಹೇಳಿದರೆ ಅವರು ಒಂದ್ಸರಿ ಆಯುರ್ವೇದ ಡಾಕ್ಟರ್ ನಿಯರ್ ಬೈ ಯಾರಿದ್ದಾರೆ ಅವ್ರ ಸಜೆಷನ್ ತೊಗೊಂಡ್ಬಿಟ್ಟೆ ತೊಗೊಳ್ಳೋದು ಒಳ್ಳೆಯದು. ಅದರ್ವೈಸ್ ನಾವು ಇದನ್ನು ಅವಾಯ್ಡ್ ಮಾಡೋದಕ್ಕೆ ಹೇಳ್ತೇವೆ. ಪ್ಲಸ್ ಯಾರಿಗೆಲ್ಲ ತಗೊಂಡ ತಕ್ಷಣ ತುಂಬ ವಾಟರಿ ಮೋಷನ್, ಲೂಸ್ ಮೋಷನ್ ಶುರುವಾಗಿದೆ, ಅವರಿಗೆ ನಾವು ಫಸ್ಟಿಗೆ ಅವಾಯ್ಡ್ ಮಾಡಿಸ್ಬಿಟ್ಟು ಮತ್ತೆ ಒಂದ್ಸರಿ ಗಟ್ ಸರಿ ಆದಮೇಲೆ ನಾವು ಅವರಿಗೆ ಇದನ್ನು ಕೊಡ್ತೇವೆ. ಸಿಂಪಲ್ಲಾಗಿ ಏನಾದರೂ ಫುಡ್ ಪಾಯ್ಸನಿಂಗ್ ಆಗಿಬಿಟ್ಟು ವಾಂತಿ ಭೇದಿ ಆಗ್ತಾ ಇದೆ ಅಂತ ಹೇಳಿದರೆ ಅಂಥ ಸಂದರ್ಭದಲ್ಲಿ ಅವಿಪತ್ತಿಕರ ಚೂರ್ಣವನ್ನು ಯೂಸ್ ಮಾಡಿದರೆ ಭೇದಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಆದರೆ ಇಮಿಡಿಯೇಟಾಗಿ ನಿಂತು ಹೋಗ್ಬಿಡುತ್ತೆ ಆಮೇಲೆ. ಸೊ ಇದು ಒಂದು ಒಳ್ಳೆಯ ಸಂಗತಿ. ಆದರೆ ಅಷ್ಟು ಅಷ್ಟು ಹೊತ್ತಲ್ಲಿ ಯಾರಿಗಾದರೂ ಸುಸ್ತಾಯಿತು ಸರ್, ಇಲ್ಲ ಆಗೋದಿಲ್ಲ ನಿನ್ನ ಮೇಲೆ, ಇನ್ನು ಇನ್ನೊಂದು ಸ್ವಲ್ಪ ಭೇದಿ ಆದರೆ ಅಂತ ಹೇಳಿದರೆ ಆವಾಗ ಇದನ್ನ ಸ್ಟಾಪ್ ಮಾಡಿಬಿಟ್ಟು ನಾವು ಬೇರೆ ಮೆಡಿಕೇಷನ್ಸ್ಗಳನ್ನು ಯೂಸ್ ಮಾಡಿ ಆಮೇಲೆ ಮತ್ತೆ ತಿರ್ಗಾ ಅವಿಪತ್ತಿಕರ ಚೂರ್ಣವನ್ನು ಯೂಸ್ ಮಾಡ್ಬೋದು. ಸೊ ಇದಿಷ್ಟೂ ಕೂಡ ಅವಿಪತ್ತಿಕರ ಚೂರ್ಣದ ಬಗ್ಗೆ ಏನಿದೆ ಒಂದು ಇನ್ಫಾರ್ಮೇಷನ್. ಎಲ್ಲೆಲ್ಲಿ ಡಿವರ್ಮಿಂಗ್ ಬೇಕಾಗಿದೆ, ಸೊ ಹೊಟ್ಟೆಯಲ್ಲಿ ಹುಳ ಆದಂಗಿದೆ ಸರ್, ನನಗೆ ಹುಳಗಳಿರ್ಬೋದು ಹೊಟ್ಟೆಯಲ್ಲಿ, ನಂಗೆ ಅನಿಸುತ್ತೆ ಹಾಗೆ, ಅಥವಾ ಮೋಷನಲ್ಲಿ ಹುಳಗಳು ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದರೆ ಅಲ್ಲೂ ಕೂಡ ವಿಡಂಗ ಇರೋದ್ರಿಂದ ಅವಿಪತ್ತಿಕರ ಚೂರ್ಣದಲ್ಲಿ ಸೊ ಇಲ್ಲಿ ಡಿವರ್ಮಿಂಗ್ ಎಫೆಕ್ಟ್ ಕೂಡ ಇರುತ್ತೆ ಖಂಡಿತವಾಗ್ಲೂ. ಸೊ ಅವರು ಕೂಡ ಕಂಟಿನ್ಯೂಸ್ ಆಗಿ ಸೇವನೆ ಮಾಡ್ಬೋದು. ಇನ್ನು ಡ್ಯೂರೇಷನ್ ಒಂದು ಕ್ವಶನ್ ಬರುತ್ತೆ, ಸರ್ ಎಷ್ಟು ದಿವಸ ತೊಗೋಬೋದು ನಾವು ಇದನ್ನು ಅಂತ. ನಿಮ್ಮ ತೊಂದರೆ ಸರಿ ಆಗುವವರೆಗೂ ಕೂಡ ಇದನ್ನು ತೊಗೋಬಹುದು. ಅದು ಎರಡು ತಿಂಗಳಿರ್ಬೋದು, ನಾಲ್ಕು ತಿಂಗಳಿರ್ಬೋದು, ಆರು ತಿಂಗಳಿರ್ಬೋದು. ಅದಾದಮೇಲೆ ಕ್ರಮೇಣವಾಗಿ ನಾವು ಇದನ್ನು ಕಡಿಮೆ ಮಾಡಿ ಸ್ಟಾಪ್ ಮಾಡ್ತೇವೆ. ಸೊ ಇದಿಷ್ಟು ಕೂಡ ಅವಿಪತ್ತಿಕರ ಚೂರ್ಣದ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮುಂಬರುವ ಸಂಚಿಕೆಗಳಲ್ಲಿ ಮತ್ತೊಂದಿಷ್ಟು ಈ ರೀತಿಯ ಏನು ಫಾರ್ಮುಲೇಷನ್ಸ್ಗಳಿದೆ ಅದರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ಸ್ಗಳನ್ನು ಕೊಡ್ತೇನೆ. ಅಗೇನ್ ಡಿಸ್ಕ್ಲೇಮರ್ ಆಗಿ ಹೇಳಿದ್ದೇನೆ, ನಿಯರ್ ಬೈ ಯಾರು ನಿಮ್ಮ ಆಯುರ್ವೇದ ವೈದ್ಯರಿದ್ದಾರೆ ಅವ್ರನ್ನ ಕನ್ಸಲ್ಟ್ ಮಾಡಿಬಿಟ್ಟೆ ಇದನ್ನು ತಗೊಳ್ಳೋದು ಒಳ್ಳೆಯದು. ತುಂಬ ತೊಂದರೆ ಇಲ್ಲ ಸರ್ ಅಂತ ಹೇಳೋರು ಮಾತ್ರ ಇದನ್ನು ಕನ್ಸಿಡರ್ ಮಾಡ್ಬೋದು. ಅದರ್ವೈಸ್ ನಿಮಗೆ ಅಲ್ಲಿ ಹೋಗ್ಬಿಟ್ಟು ತಪಾಸಣೆ ಆದಮೇಲೆ ಇದನ್ನು ಸ್ವೀಕರಿಸೋದು ತುಂಬ ಉತ್ತಮ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂಬರುವ ಸಂಚಿಕೆಗಳಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಕೂಡ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.